ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತಿನ ದಿನ ನಿಮ್ಗೆ ನಾನು ಭಯಾನಕವಾಗಿರ್ತಕ್ಕಂಥದ್ದು ಹಾಗೂ ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ಸುದ್ದಿಯನ್ನು ತಂದಿರತಕ್ಕಂಥದ್ದು. ಹೌದು, ಇದು ನಿಜವಾಗ್ಲೂ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಏನಪ್ಪಾ ಅಂದ್ರೆ ಅಮೆರಿಕದಿಂದ ಚೀನಾದಲ್ಲಿ ಮೋದಿಯ ಹತ್ಯೆ ಸಂಚು ನಡೆದಿತ್ತು ಅಂತಕ್ಕಂಥದ್ದು. ನಿಜವಾಗ್ಲೂ ಯಾಕಪ್ಪ ಅಂದ್ರೆ ಇದೇನು ಆಗಸ್ಟ್ ಮೂವತ್ತೊಂದರಂದು ಏನು ಚೀನಾದಲ್ಲಿ ಎಸ್ ಸಿ ಒ ಶೃಂಗಸಭೆ ಏನ್ ನಡೀತದಲ್ಲ, ಅಲ್ಲಿ ಹೋಗ್ತಾ ಇರ್ಬೇಕಾದ್ರು ಮೋದಿ ಅವರನ್ನ ಕೊಲ್ಲೋದಕ್ಕೆ ಸಾಕಷ್ಟು ರೀತಿಯಲ್ಲಿ ಸಂಚು ಅಮೆರಿಕದಿಂದ ನಡೆದಿತ್ತು ಅಂತಕ್ಕಂಥದ್ದನ್ನ ಇವತ್ತು ಸಾಕಷ್ಟು ಜಾ ಸಾಮಾಜಿಕ ಜಾಲತಾಣಗಳ ಮೂಲಕ ನಮಗೂ ತಿಳಿದು ಬಂದಿರತಕ್ಕಂಥದ್ದು. ಸಾಕಷ್ಟು ಕೆಲವೊಂದಿಷ್ಟು ಆ ಸುದ್ದಿವಾಹಿನಿಗಳು ಕೂಡ ಸುದ್ದಿ ಮಾಡ್ತಾ ಇರತಕ್ಕಂಥದ್ದು. ಪ್ರಸ್ತುತವಾಗಿ ನೋಡಿದಾಗ ಏನಿದು ಈ ಈ ಒಂದು ಸಂಚು ಹೇಗೆ ಬೆಳಕಿಗೆ ಬಂತು ಅಂತಕ್ಕಂಥದ್ದು, ಹಾಗಾದ್ರೆ ಈ ಸಂಚಿನಿಂದ ಮೋದಿ ಅವರು ಹೇಗೆ ಪಾರಾದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ಕೊಳ್ಳೋಣ. ಏನು ಚೀನಾ ಮತ್ತು ಜಪಾನ್ ಪ್ರವಾಸವನ್ನು ಮುಗಿಸಿ ಎಸ್ ಸಿ ಒ ಶೃಂಗಸಭೆಯಲ್ಲಿ ಆಗಸ್ಟ್ ಮೂವತ್ತೊಂದರಂದು ಭಾಗವಹಿಸಲಿಕ್ಕೆ ನರೇಂದ್ರ ಮೋದಿ ಅವರು, ಭಾರತದ ಮಹಾನ್ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಭಾಗವಹಿಸಲಿಕ್ಕೆ ಹೋಗ್ತಾ ಇರ್ಬೇಕಾದ್ರು ಅಮೆರಿಕದ ಏನು ಡೀಪ್ ಸ್ಟೇಟ್ ಅಂದ್ರ ಅದು ಒಂದು ರಹಸ್ಯವಾಗಿರ್ತಕ್ಕಂಥ ಜಾಲ, ನಿಗೂಢ ಜಾಲ ಅಂತ ಏನ್ ಹೇಳ್ತೀವಲ್ಲ, ಆ ನಿಗೂಢ ಜಾಲದ ಒಂದು ಸಂಸ್ಥೆಯಿಂದ ಬೇಹುಗಾರಿಕೆ ಅಧಿಕಾರಿಯನ್ನ ಮೋದಿಯ ಹತ್ಯೆ ಮಾಡಲು ಅಂತ ಹೇಳ್ಬಿಟ್ಟೆ ಚೀನಾಕ್ಕೆ ಕಳಿಸಿದ್ರು. ಹಾಗಾದ್ರೆ ಯಾವ ಉದ್ದೇಶಕ್ಕೆ ಚೀನಾದಲ್ಲಿ ಮೋದಿಯ ಹತ್ಯೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಂಚು ರೂಪುಗೊಂಡಿತ್ತು? ಯಾಕಂದ್ರೆ ಏನು ತಾಷ್ಕೆಂಟ್ನಲ್ಲಿ ನಮ್ಮ ಭಾರತದ ಪ್ರಧಾನಿಯ ಸಾವು ಆಗಿತ್ತಲ್ಲ, ಅದೇ ಮಾದರಿಯಲ್ಲಿ ಚೀನಾದಲ್ಲಿಯೂ ಕೂಡ ಮೋದಿ ಹತ್ಯೆ ಆದ್ರೆ ಇಲ್ಲಿ ಶಾಶ್ವತವಾಗಿ ಚೀನಾ ಮತ್ತು ಭಾರತದ ಬಾಂಧವ್ಯ ಆ ನಾಶ ಆಗುತ್ತು. ಅವಾಗ ತಮಗೆ ಬೇಕಾಗ್ತಕ್ಕಂಥದ್ದು ಮತ್ತು ತಮ್ಮ ಮಾತನ್ನ ಕೇಳ್ತಕ್ಕಂಥ ಒಂದು ಸರ್ಕಾರವನ್ನ ರಚನೆ ಮಾಡ್ಕೋಬಹುದು ಅಂತಕ್ಕಂಥ ಒಂದು ಯೋಜನೆಯನ್ನ ಅಮೆರಿಕದವರು ರೂಪಿಸ್ಕೊಂಡಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಮತ್ ಇನ್ನೊಂದು ನೋಡ್ಬೇಕಪ್ಪ ಅಂದ್ರ ಆ ಅಮೆರಿಕದಿಂದ ಮೋದಿ ಹತ್ಯೆಗೆ ಆ ನಿಯೋಜಿಸಲ್ಪಟ್ಟಿರ್ತಕ್ಕಂಥ ಆ ಬೇಹುಗಾರಿಕಾ ಅಧಿಕಾರಿ ಯಾರಪ್ಪ ಅಂದ್ರ ಟೆರೆನ್ಸ್ ಜಾಕ್ಸನ್ ಅಂತಕ್ಕಂಥವನು. ಈ ಟೆರೆನ್ಸ್ ಜಾಕನ್ಸ್ ಜಾಕ್ಸನ್ ಅಂತಕ್ಕಂಥವನ ಶವವು ಕೂಡ ಬಾಂಗ್ಲಾದೇಶದ ಢಾಕಾದ ಒಂದು ಹೋಟೆಲ್ ಒಂದರಲ್ಲಿ ನಿಗೂಢವಾಗಿ ಆತ ಸಾವನ್ನಪ್ಪಿರ್ತಕ್ಕಂಥದ್ದು ಮತ್ತು ಆ ಶವ ಪತ್ತೆಯಾಗಿರ್ತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗಾದ್ರೆ ಈ ಹತ್ಯೆಯ ಸಂಚಿನಿಂದ ಮೋದಿ ಪಾರಾಗಿರ್ತಕ್ಕಂಥದ್ದು ಹೇಗೆ? ಏನು ಈ ಸಿ ಐ ಎ ಅವರ ಹಾಕಿರ್ತಕ್ಕಂಥ ಒಂದು ಪೂರ್ವ ಯೋಜಿತ ನಿಯೋಜನೆಯನ್ನ, ಅವರ ಒಂದು ತಂತ್ರವನ್ನ ಪ್ರತಿತಂತ್ರವಾಗಿ ಭಾರತದ ರಾ ಅವರು ಹೇಗೆ ನಿಷ್ಕ್ರಿಯಗೊಳಿಸಿದ್ರು, ತಲೆ ಕೆಳಗಾಗಿಸಿದ್ರು ಅಂತಕ್ಕಂಥದ್ದನ್ನ ನಾವು ನೋಡೋಣ. ಇಲ್ಲಿ ರಷ್ಯಾದ ಅಧ್ಯಕ್ಷರಾಗಿರ್ತಕ್ಕಂಥ ವ್ಲಾಡಿಮಿರ್ ಪುಟಿನ್ ಅವರು ಏನ್ ಎಸ್ ಸಿ ಒ ಶೃಂಗಸಭೆಯಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅವರಿಗೆ ಈ ಮುಂಚೆ ಈ ಮೋದಿ ಹತ್ಯೆಯ ಸಂಚು ಗೊತ್ತಾಗಿತ್ತು.
ಆದ ಕಾರಣ ರಷ್ಯಾದ ಅಧ್ಯಕ್ಷರಾಗಿರ್ತಕ್ಕಂಥ ವ್ಲಾಡಿಮಿರ್ ಪುಟಿನ್ ಅವರು ಏನ್ ಮಾಡ್ತಾರಪ್ಪ ಅಂದ್ರ, ಮೋದಿಯವರು ತಂಗಿರ್ತಕ್ಕಂಥ, ಅವ್ರು ಉಳ್ಕೊಂಡಿರ್ತಕ್ಕಂಥ ಹೋಟೆಲ್ಗೆ ಬಂದು ಮೋದಿಯವರಿಗಾಗಿ ಕಾಯ್ದು ತಮ್ಮ ಕಾರಿನಲ್ಲೇ ಇಬ್ಬರು ಕೂಡ ಜೊತೆಗೆ ಏನ್ ಮಾಡ್ತಾರೆ, ಹೋಗಿ ಎಸ್ ಸಿ ಒ ಶೃಂಗಸಭೆಯಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಅಲ್ಲಿ ಏನು ಅಮೆರಿಕದ ಒಂದು ಯೋಜನೆ ಆಗಿತ್ತಲ್ಲ, ಪೂರ್ವ ನಿಯೋಜಿತ ಯೋಜನೆ, ಇದು ತಲೆ ಕೆಳಗಾಯ್ತು. ಭಾರತದ ರಾ ಕೂಡ ಆ ಸಿ ಐ ಅವರು ಮಾಡಿರ್ತಕ್ಕಂಥ ಯೋಜನೆಯನ್ನ ತಲೆ ಕೆಳಗಾಗಿಸಿದ್ರು. ಅಂದ್ರೆ ಚೀನಾದಲ್ಲಿ ಮೋದಿ ಹತ್ಯೆಯನ್ನು ಮಾಡಿ ಶಾಶ್ವತವಾಗಿ ಚೀನಾ ಭಾರತ ಒಂದು ಸಂಬಂಧವನ್ನ ಮುರಿದು ಹಾಕಿ ಇಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡಿ ತಮಗೆ ಬೇಕಾಗಿರ್ತಕ್ಕಂಥ ಸರ್ಕಾರವನ್ನ ಕಟ್ಟಬೇಕು ಅಂತಕ್ಕಂಥ ಒಂದು ಅಮೆರಿಕಾದ ಯೋಚನೆ ತಲೆ ಕೆಳಗಾಗಿ ಬಿದ್ದಾಗ ಬಿದ್ದಿರ್ತಕ್ಕಂಥ ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾದ್ರೆ ವ್ಲಾಡಿಮಿರ್ ಪುಟಿನ್ ಅವರು ಯಾವ ರೀತಿಯಾಗಿ ತಮ್ಮನ್ನ ತಾವು ಇಲ್ಲಿ ತೊಡಗಿಸ್ಕೊಂಡಿದ್ರಪ್ಪ ಅಂದ್ರ, ಯಾರಿಗೂ ಕಾಯ್ದೆ ಇರತಕ್ಕಂತಹ ವ್ಲಾಡಿಮಿರ್ ಪುಟಿನ್ ಅವತ್ತು ಮೋದಿ ತಂಗಿರ್ತಕ್ಕಂಥ ಹೋಟೆಲಿಗೆ ಬಂದು ಮೋದಿಗಾಗಿ ಕಾಯ್ದಿರ್ತಕ್ಕಂಥದ್ದು. ಮೋದಿಗಾಗಿ ಕಾಯ್ದು ಏನ್ ಮಾಡಿದ್ರಪ್ಪ ಅಂದ್ರ, ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಕೆಲವೊಂದಿಷ್ಟು ಯೋಜನೆಗಳನ್ನು ರೂಪಿಸಿ ತಮ್ಮ ಕಾರಿನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ, ಆ ಮೋದಿಯನ್ನ ಏನು ಎಸ್ ಸಿ ಒ ಶೃಂಗಸಭೆಗೆ ಭಾಗವಹಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾರ. ಅವಾಗೇನ್ ಚೀನಾ ಜಪಾನ್ ಏನ್ ಪ್ರವಾಸವನ್ನು ಮುಗಿಸಿ ಬಂದಿರತಕ್ಕಂತ ಮೋದಿ ಅವರು ಭಾರತದ ದೆಹಲಿಯ ವಿಜ್ಞಾನ ಭವನದಲ್ಲಿ ನಡೆದಿರ್ತಕ್ಕಂತ ವಿಜ್ಞಾನ ಭವನದಲ್ಲಿ ನಡೆದಿರ್ತಕ್ಕಂತ ಕಾರ್ಯಕ್ರಮವೊಂದರಲ್ಲಿ ಹೇಳ್ತಾರ, ನೀವು ನಾನು ಚೀನಾಕ್ ಹೋಗಿ ಬಂದಿದ್ದಕ್ಕೆ ಚಪ್ಪಾಳೆ ತರ್ತಾ ಇದ್ದೀರೋ ಅಥವಾ ಸುರಕ್ಷಿತವಾಗಿ ಬಂದಿದ್ದಕ್ಕೆ ಚಪ್ಪಾಳೆ ತರ್ತಾ ಇದ್ದೀರೋ ಅಂತಕ್ಕಂಥ ಒಂದು ಮಾತನ್ನ ಮಾರ್ಮಿಕವಾಗಿ ಹೇಳ್ತಾರ. ಅವತ್ತಿನ ದಿನ ಇದು ಯಾರಿಗೂ ಕೂಡ ಅರ್ಥ ಆಗಿರ್ಲಿಲ್ಲ. ಒಂದು ವೇಳೆ ಈ ಒಂದು ಅವ್ರ ಏನು ಪೂರ್ವ ಯೋಜಿತ ಸಂಚು ನಿಜವಾಗಿ ನಡೆದಿದ್ದೆ ಆದ್ರೆ ಅರಾಜಕತೆ ಸೃಷ್ಟಿಯಾಗೋದಲ್ಲ, ಒಂದು ದೊಡ್ಡ ಮಟ್ಟದ ಯುದ್ಧೋನ್ಮಾದವನ್ನೇ ಸೃಷ್ಟಿ ಮಾಡ್ತಕ್ಕಂಥ ಒಂದು ಅವಕಾಶ ಇತ್ತು. ಏನು ಅವತ್ತು ನಡಿಬೇಕಾಗಿರ್ತಕ್ಕಂಥ ಒಂದು ದುರಂತವನ್ನ ಭಾರತದ ರಾ ಅವರು ಸಿ ಐ ಲೆಕ್ಕಾಚಾರವನ್ನ ತಲೆ ಕೆಳಗಾಗಿಸೋದು ಮಾತ್ರ ಅಲ್ಲ, ಅವತ್ತಿನ ದಿನ ವ್ಲಾಡಿಮಿರ್ ಪುಟಿನ್ ಅವರು ತಮ್ಮ ಚಾಕಚಕ್ಯತೆ ಮತ್ತು ಕೌಶಲ್ಯ ಭರಿತವಾಗಿ ನಡ್ಕೊಂಡಿರ್ತಕ್ಕಂಥ ಒಂದು ರೀತಿ ನಡೀತಕ್ಕಂಥ ಒಂದು ದೊಡ್ಡ ದುರಂತವನ್ನೇ ತಪ್ಪಿಸಿದ್ರು. ಇಂತಹ ಮತ್ತೊಂದಿಷ್ಟು ವಿಶೇಷ ಸುದ್ದಿಗಳೊಂದಿಗೆ ತಮ್ಮ ಹತ್ರ ಬರ್ತಾ ಇರ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ JOURNALIST HANAMANTH AIHOLE channel ಅನ್ನ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.